ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? I hope ಎಲ್ಲರೂ ತುಂಬ ಸೂಪರ್ ಆಗಿ ಸಖತ್ತಾಗಿದ್ದೀರಾ ಅನ್ಕೋತೀನಿ. ಸೊ ಇವಾಗ ನಾವು ಎಕ್ಸ್ಪ್ಲೋರ್ ಮಾಡ್ತಿರೋದು T U one four two aircraft ಮ್ಯೂಸಿಯಮ್ನ. So ಈ ಮ್ಯೂಸಿಯಮ್ ಬಂದುಬಿಟ್ಟು ಒಂದು AIRCRAFT ಇದೆ, ವಾಯುಸೇನೆಯಲ್ಲಿ ವರ್ಕ್ ಮಾಡಿದ್ದು AIRCRAFT ಇದೆ. ಆ, ಈ AIRCRAFT ನೈನ್ಟೀನ್ ಏಯ್ಟಿ ಏಯ್ಟ್ನಿಂದ ಟೂ ತೌಸಂಡ್ ಸೆವೆಂಟೀನ್ವರೆಗೆ ವರ್ಕ್ನಲ್ಲಿತ್ತು. ಸೊ ಅದಾದಮೇಲೆ ಈ AIRCRAFTನ ಯೂಸ್ ಮಾಡೋದು ಸ್ಟಾಪ್ ಆಯಿತು. ಸೊ ಆಫ್ಟರ್ that ಈ ಮ್ಯೂಸಿ AIRCRAFTನ T U one four two aircraft ಏನಿದೆಲ್ಲ, ಈ ಮ್ಯೂಸಿ ಈ AIRCRAFTನ ಆ್ಯಸ್ ಅ ಮ್ಯೂಸಿಯಂನಲ್ಲಿ ಶೋಕೇಸ್ ಅಂತ, ಅಂದರೆ ಆ್ಯಸ್ ಅ ವಿಸಿಟರ್ ವ್ಯೂ ಸಲುವಾಗಿ ಈ ಮ್ಯೂಸಿಯಂನಲ್ಲಿ ಇಡಲಾಗಿದೆ. ಸೊ ಈ ಮ್ಯೂಸಿಯಂನ ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡೋಣ. ಸೊ ಈ ಮ್ಯೂಸಿಯಂನ ಪ್ರೈಸ್ ಬಂದುಬಿಟ್ಟು ಸೆವೆಂಟಿ ರುಪೀಸ್ ಅಡಲ್ಟ್ ಇದೆ. ಆ್ಯಂಡ್ ಈ ಮ್ಯೂಸಿಯಂ ಓನ್ಲಿ ವೀಕೆಂಡ್ ಅಂದರೆ ವೀಕ್ ಡೇ ಪಬ್ಲಿಕ್ ಹಾಲಿಡೇನೇ ಆಲ್ಮೋಸ್ಟ್ ಮಾರ್ನಿಂಗ್ ಓಪನ್ ಇರೋದು. ಅದಾದಮೇಲೆ ಈ ಮ್ಯೂಸಿಯಂ ಓಪನ್ ಆಗೋದು ಲೈಕ್ಲಿ ಟೂ ಪಿ ಎಮ್ನಿಂದ ಈವ್ನಿಂಗ್ವರೆಗೆ ಓಪನ್ ಇರುತ್ತೆ. ಲೈಕ್ಲಿ ನೈ ಏಯ್ಟ್ ಏಯ್ಟ್ ಪಿ ಎಮ್ ಅಥವಾ ನೈನ್ ಪಿ ಎಮ್ವರೆಗೆ ಓಪನ್ ಇರುತ್ತೆ. ಸೊ ನೋಡಿ ಒಮ್ಮೆ ಮ್ಯೂಸಿಯಂನ ಹೇಗಿದೆ ಔಟ್ಸೈಡ್ ವ್ಯೂ ಅಂತ. ಸೊ ಈ ಥರ ಮ್ಯೂಸಿಯಂನ ವ್ಯೂ ಇದೆ, ಔಟ್ಸೈಡ್ ವ್ಯೂ. ಆ್ಯಂಡ್ ಸೊ ಅದೇ ರೀತಿ ಅಲ್ಲಿ ಎಂಟ್ರಿ ಗೇಟ್ ಇದೆ. ಆ್ಯಂಡ್ then ಈ ಮ್ಯೂಸಿಯಂನ ಎದುರುಗಡೆ ಒಂದು ಸಬ್ಮರೀನ್ ಮ್ಯೂಸಿಯಂ ಇದೆ. ಸೊ ಆ ಮ್ಯೂಸಿಯಂನ ಕೂಡ ಎಕ್ಸ್ಪ್ಲೋರ್ ಮಾಡೋಣ. ಆ ಮ್ಯೂಸಿಯಂ ಬಗ್ಗೆನೂ ಪೂರ್ತಿ ಡೀಟೇಲ್ಸ್ ಆಗಿ ನೋಡೋಣ ನಾವು. ಸೊ ಅದೇ ರೀತಿ ಸ ಮುಂದ್ಗಡೆ ನೋಡ್ಬೋದು ಬೀಚ್ ಕೂಡ ಇದೆ. ಅಲ್ಲಿ ಮುಂದ್ಗಡೆ ಬೀಚ್ ಕೂಡ ಇದೆ, ಆರ್ ಕೆ ಬೀಚ್ ಅಂತ ಮುಂದ್ಗಡೆ ಇರೋದು. ಸೊ ಇದು ಸಬ್ಮರೀನ್ ಕೂಡ ತುಂಬ ಫೇಮಸ್ ಸಬ್ಮರೀನ್. ಸಬ್ಮರೀನ್ ಬಗ್ಗೆ ಕೂಡ ನಾವು ಸ್ವಲ್ಪ ನೋಡೋಣ. ಇದಾದಮೇಲೆ ಫಸ್ಟ್ ಇದು ಎಕ್ಸ್ಪ್ಲೋರ್ ಮಾಡೋಣ. ಸೊ ಇದು ಆದಮೇಲೆ ಆ ಸಬ್ಮರೀನ್ನ ಮ್ಯೂಸಿಯಂನ ಎಕ್ಸ್ಪ್ಲೋರ್ ಮಾಡೋಣ. ಸೊ ನೋಡಿ, ಸೊ ಇಲ್ಲೆಲ್ಲ ಡೀಟೇಲ್ಸ್ ಆಗಿ ಇದೆ. Honourable Chief Minister of Andhra Pradesh on October seven two thousand seventeen August. So ಇಲ್ಲೆಲ್ಲ ಬರ್ದಿಂದಿದೆ. ಸೊ ಈ ಮ್ಯೂಸಿಯಂನ ಟೈಮ್ ಬಂದುಬಿಟ್ಟು ಸೊ ಈ ಥರ ಇದೆ ನೋಡಿ. Likely Monday to Saturday two P M to eight thirty P M and Sunday ten A M to twelve thirty P M and two A M two P M to eight thirty P M. ಈ ಮ್ಯೂಸಿಯಂನ ಟೈಮಿಂಗ್ ಈ ಥರ ಇದೆ. ಆ್ಯಂಡ್ ಅದೇ ರೀತಿ ಆ ಮ್ಯೂಸಿಯಂ ಟೈಮಿಂಗ್ ಕೂಡ ಅದೇ ಥರ ಇದೆ, ಸೇಮ್. ಅಲ್ಲಿದೆಲ್ಲ ಮ್ಯೂಸಿಯಂ ಸೇಮ್ ಇರೋದು ಟೈಮಿಂಗ್. ಇವಾಗ ಸೆವೆಂಟಿ ರುಪೀಸ್ ಟಿಕೆಟ್ ಪೇ ಮಾಡಿ ಎಂಟ್ರಿ ಮಾಡಾಯಿತು. ಕ್ಯಾಮ್ರಾ ಆ್ಯಂಡ್ ವೀಡಿಯೋಗೆ ಚಾರ್ಜ್ ಮಾಡ್ತಾಯಿದ್ದಾರೆ ಅಂತ ಬರ್ದಿದೆ, ಬಟ್ ನಾನು ಅದನ್ನು ಪೇ ಮಾಡಿಲ್ಲ. ಸೊ ಈ ಥರ ಇದೆ ನೋಡಿ. ಸೊ ಈ ಮ್ಯೂಸಿಯಂನ ಒಳಗಡೆ ಬಂದಾಗ ಈ ಥರ ಒಂದು ವ್ಯೂ ಇದೆ. ಸೊ ಏರೋನಾಟಿಕ್ ಇಂಜಿನಿಯರಿಂಗ್ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಗೈಸ್, ಈ ಪ್ಲೇನಿನ ಎಂಜಿನ್ ನೋಡಿ ಹೇಗಿದೆ ಅಂತ. ಪ್ಲೇನ್ ಒಳಗಡೆ ಇರೋ ಎಂಜಿನ್ನ ನೋಡ್ಬೋದು. ಅಲ್ಲಿ ಪ್ಲೇನ್ಸ್ ಇದೆ, ಪ್ಲೇನ್ನ ಎಂಜಿನ್ ನೋಡ್ಬೋದು ನೀವು.
ಸೊ ಇಲ್ಲಿ ನಾವು ನೋಡ್ಬೋದು ಸರ್ವೈವಲ್ ಕಿಟ್ ಇದೆ. ಏನು ಪೈಲಟ್ಸ್ ಇರ್ತಾರಲ್ಲ, ಅವರು ಒಂದು ವೇಳೆ ಯಾವುದಾದ್ರೂ ಒಂದು ರಿಮೋಟ್ ಏರಿಯಾನಲ್ಲಿ ಕ್ರ್ಯಾಶ್ ಆದರೆ, AIRCRAFT ಕ್ರ್ಯಾಶ್ ಆದರೆ ಅಥವಾ ಸಮುದ್ರದಲ್ಲಿ ಕ್ರ್ಯಾಶ್ ಆದರೆ, ಸೊ ಅಲ್ಲಿ ಇದು ಒಂದು ಸರ್ವೈವಲ್ ಕಿಟ್ ಯೂಸ್ ಮಾಡ್ತಾರೆ. ನೋಡ್ಬೋದು ಸಿಗ್ನಲ್ ಫೈರ್ಸ್ ಇದೆ. ಆ್ಯಂಡ್ ಅದೇ ರೀತಿ ನೀವು ಇಲ್ಲಿ ಸರ್ವೈವಲ್ ಕಿಟ್ನಲ್ಲಿ ಎಮರ್ಜೆನ್ಸಿ ಸಲುವಾಗಿ ಒಂದು ವೇಳೆ ಸಮುದ್ರದಲ್ಲಿ ಪ್ಲೇನ್ ಕ್ರ್ಯಾಶ್ ಆದರೆ, AIRCRAFT ಕ್ರ್ಯಾಶ್ ಆದರೆ ಆ ಟೈಮಲ್ಲಿ ಒಂದು ಯೂಸ್ ಮಾಡಬೇಕು ಮಾಡೋಕ್ಕೆ ಇಲ್ಲಿ ವಾಟರ್ ರೆಸಿಸ್ಟೆಂಟ್ ಮ್ಯಾಚ್ ಬಾಕ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಅದೇ ರೀತಿ ಫುಡ್ ಆ್ಯಂಡ್ ಚಾಕ್ಲೇಟ್ಸ್ ಈ ಥರ ಒಂದು ಡಿಫ್ರೆಂಟ್ ಆಗಿರೋ ಎನರ್ಜೆಟಿಕ್ ಫುಡ್ ಐಟಮ್ ಆ್ಯಡ್ ಇರುತ್ತೆ ಈ ಒಂದು ಸರ್ವೈವಲ್ ಕಿಟ್ನಲ್ಲಿ. ಗೈಸ್, ಇವಾಗ ನಾವು ಹೋಗ್ತಿರೋದು ಈ ಫ್ಲೈಟ್ನ ಒಳಗಡೆ. ಇದು ಏನು ಏರ್ AIRCRAFT ಇದೆಯಲ್ಲ, ಸೊ ಇದ್ರ ಒಳಗಡೆ ಇವಾಗ ನಾವು ಹೋಗ್ತಿರೋದು. ಸೊ ಇಲ್ಲಿಂದ ಹೋಗೋಣ. ಓಕೆ, ಇದು ನೋಡಿ ಒಮ್ಮೆ, ಯಪ್ಪೋ ಏನು ಭಯಂಕರ ಇದೆ ಗುರು ಇದು. ಸೊ ಗಾಯ್ಸ್, ಇದು ನೋಡಿ ಪ್ಲೇನಿನ ವಿಂಗ್ ಏನಿದೆಯಲ್ಲ, ಇದು ನೋಡಿ ಇಲ್ಲಿಂದ ಹೋಗ್ತಾ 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 ಅಲ್ಲಿ ತನಕ ಇದೆ. ಸೊ ಅಲ್ಲಿ ಹೋದಾದ್ಮೇಲೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿದೆ ಡೋರ್. ಇದು ರಿಯಲ್ ಫ್ಲೈಟ್ ಗಾಯ್ಸ್, ಇದು ರಿಯಲ್ ಜೆಟ್ ಫ್ಲೈಟ್, ಇದು ಮಾಮೂಲಿ ಇಲ್ಲ, ಇದು ರಿಯಲ್ ಇದೆ ನೋಡಿ, ಭಯಾನಕ. ಓ ಭಾಯ್. ಸೊ ಇದು ನೋಡಿ, ಸೊ ನೋಡಿ ಔಟ್ಸೈಡಿಂದ ಈ ಪ್ಲೇನ್ ಅಷ್ಟು ದೊಡ್ಡದಾಗಿ ಕಾಣ್ತದೆ, ಬಟ್ ಇನ್ಸೈಡ್ ಒಳಗಡೆ ಏನೂ ಆ್ಯಕ್ಚುಲಿ ಸೀಟ್ಸ್ ಇಲ್ಲ ಕೂಡೋಕ್ಕೆ. ಓನ್ಲಿ ಸೀಟ್ಸ್ ಇರೋದು ಆಲ್ಮೋಸ್ಟ್ ಓನ್ಲಿ ಸಿಕ್ಸ್ ಟು ಸ ಯಾ ಸಿಕ್ಸ್ ಪರ್ಸನ್ಗೆ, ಆರು ಜನಕ್ಕೆ ಮಾತ್ರ ಕೂತ್ಕೊಳ್ಳೋಕ್ಕೆ ಈ ಒಂದು ಫ್ಲೈಟ್ನಲ್ಲಿ ಸೀಟ್ಸ್ ಇರೋದು. ಸೊ ಅದೇ ರೀತಿ ಈ ಫ್ಲೈಟ್ನ ಲೆಂತ್ ಏನಿದೆಯಲ್ಲ, ಉದ್ದ ಇರೋದು ಒನ್ನೂರ ಎಪ್ಪತ್ತೈದು ಅಡಿ, one seventy five feets. And ಅದೇ ರೀತಿ ವಿಂಗ್ಸ್ ಏನು ಲೆಂತ್ ಇದೆಯಲ್ಲ, ವಿಂಗ್ಸ್ ಇರುತ್ತಲ್ಲ, ಆ ವಿಂಗ್ಸ್ನ ಲೆಂತ್ ಇರೋದು ಒನ್ ಸಿಕ್ಸ್ಟಿ ಫೈವ್ ಫೀಟ್. ಅದೇ ರೀತಿ ಹೈಟ್ ಇರೋದು ಆಲ್ಮೋಸ್ಟ್ ಫೋರ್ಟಿ ಫೀಟ್. ಅದೇ ರೀತಿ ಈ ಫ್ಲೈಟ್ನ ಟೇಕ್ ಆಫ್ ವೇಟ್ ಇರೋದು ಒಂದು ಲಕ್ಷ ಎಂಬತ್ತೈದು ಸಾವಿರ ಕಿಲೋಗ್ರಾಮ್, ಅಂದರೆ one lakh eighty five thousand kilogram take off weight ಇರೋದು ಈ ಒಂದು AIRCRAFT ಫ್ಲೈಟ್ನ. ಸೊ ಈ ಫ್ಲೈಟ್ನ ಒಳಗಡೆ ಒಟ್ಟು ನಾಲ್ಕು ಎಂಜಿನ್ ಇರೋದು. ಎಂಜಿನ್ ಹೆಸರು ಟರ್ಬೋ ಪ್ರಾಪ್ AIRCRAFT ಎಂಜಿನ್ ಅಂತ. ಇಲ್ಲಿ ನಾವು ನೋಡ್ಬೋದು AIRCRAFT ಮಿಸೈಲ್ಸ್ ಯಾವ ಥರ ಇರುತ್ತೆ ಅಂತ. ಮೇ ಬಿ ಇವಾಗ ಇದು ವರ್ಕಿಂಗ್ನಲ್ಲಿ ಇಲ್ಲ. ಸೊ ಆ್ಯಕ್ಚುಲಿ ಈ ಥರ ಒಂದು ಹ್ಯಾಂಗ್ ಮಾಡಿರ್ತಾರೆ ಏರ್ಕ್ರಾಫ್ಟ್ನ ಒಳಗಡೆ. ಆ್ಯಂಡ್ ಒಂದು ವೇಳೆ ಇಂಪಾರ್ಟೆನ್ಸ್ ಇದ್ದರೆ, ಅಂದರೆ ಎಮರ್ಜೆನ್ಸಿ ಇದ್ದರೆ, ಈ ಮಿಸೈಲ್ಸ್ನ ಡೈರೆಕ್ಟಾಗಿ ಇಲ್ಲಿಂದಾನೇ ಡ್ರಾಪ್ ಮಾಡೋದು. ಕೆಳಗಡೆ ನೋಡ್ಬೋದು ಗ್ಲಾಸ್ ಥರ ಕಾಣ್ತಾ ಇದೆ, ಓಪನ್ ಸ್ಪೇಸ್ ಇದೆ, ಅಂದರೆ ಗ್ಲಾಸ್ ಇರೋದು. ಸೊ ಅಲ್ಲಿಂದನೇ ಡೈರೆಕ್ಟಾಗಿ ಈ ಒಂದು ಮಿಸೈಲ್ಸ್ನ ಎನಿಮೀಸ್ ಮೇಲೆ ಡೈರೆಕ್ಟಾಗಿ ಡ್ರಾಪ್ ಮಾಡ್ತಾರೆ ಈ ಥರ ಒಂದು ಸಮುದ್ರದ ಮೇ ಒಳಗಡೆ. ಅಂದರೆ ಮೋಸ್ಟ್ಲಿ ಹಡಗು ಏನಿರುತ್ತಲ್ಲ ಸಮುದ್ರದ ಒಳಗಡೆ, ಆ ಒಂದು ಹಡಗು ಮೇಲೆ ಈ ಒಂದು ಮಿಸೈಲ್ಸ್ನ ಡ್ರಾಪ್ ಮಾಡ್ತಾರೆ. ಅದರ ಸೊ ಇವಾಗ ನಾವು ಹೋಗ್ತಿರೋದು ಫೈಟರ್ಸ್ನ ಕ್ಯಾಬಿನ್ ಒಳಗಡೆ. ಸೊ ಇಲ್ಲಿ ನೋಡ್ಬೋದು three fighters cabin, three fighters seats ಇದೆ. ಸೊ ಇಲ್ಲಿ ಇವ್ರು ಕೂತ್ಕೊಂಡಿರ್ತಾರೆ ಆ್ಯಂಡ್ ರಡರ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ರಡರ್ನಲ್ಲಿ ಯಾವುದಾದ್ರೂ ಅನ್ವಾಂಟೆಡ್ ಎನಿಮೀಸ್ AIRCRAFT ಬಂದರೆ ಅವ್ರಿಗೆ ಇವರು ಡೈರೆಕ್ಟಾಗಿ ಅಪೋನೆಂಟಾಗಿ ಫೈಟ್ ಬ್ಯಾಕ್ ಕೊಡ್ತಾರೆ. ಸೊ ಈ ಥರ ಒಂದು ಅಬ್ಸರ್ವೇಷನ್ ಇರುತ್ತೆ ಈ ಒಂದು ಕ್ಯಾಬಿನಲ್ಲಿ. ಮುಂದ್ಗಡೆ ನೋಡಿದಾಗ ಮುಂದ್ಗಡೆ ಆಲ್ಮೋಸ್ಟ್ ಫೋರ್ ಟು ಸಿಕ್ಸ್ ಯಾ ಈ ಒಂದು ಏರ್ಕ್ರಾಫ್ಟ್ನಲ್ಲಿ ಆಲ್ಮೋಸ್ಟ್ ಸೆವೆನ್ ಸೀಟ್ಸ್ ಇದೆ, ಸೆವೆನ್ ಫೈಟರ್ ಫೈಟರ್ಸ್ಗೋಸ್ಕರ ಸೆವೆನ್ ಸೀಟ್ ನೋಡ್ಬೋದು. ಈ ಥರ ಒಂದು ಮೇನ್ ಟೂ ಪೈಲಟ್ಸ್ ಇದ್ದಾರೆ, ಮೇನ್ ಮುಂದ್ಗಡೆ ಟೂ ಫೈಟರ್ಸ್ ನೋಡ್ಬೋದು. ಆ್ಯಂಡ್ ಆಫ್ಟರ್ that ಅವ್ರ ಹಿಂದ್ಗಡೆ ಆಲ್ಮೋಸ್ಟ್ ನಾಲ್ಕು ಜನ ಆ್ಯಂಡ್ ಹಿಂದ್ಗಡೆ ಮೂರು ಜನ ಒಂದು ಈ ಥರ ಒಂದು ಸೀಟ್ ಕೆಪಾಸಿಟಿ ಇರುತ್ತೆ ಈ ಒಂದು AIRCRAFT ನ ಒಳಗಡೆ. ಸೊ ಈ AIRCRAFT ಎಂಜಿನ್ ಇರೋದು ಇಲ್ಲೇ, ಈ ಸೈಡ್ಗೆ ಟೂ ಇರೋದು ಆ್ಯಂಡ್ ಆ ಸೈಡ್ಗೆ ಟೂ ಎಂಜಿನ್ಸ್ ಇರೋದು.
So guys, jet plane tyre ಇದೆ ನೋಡಿ ಹೆಂಗಿದೆ ಅಂತ. ಸಣ್ಣದಿರಲ್ಲ, ಭಾಳ ಭಯಾನಕ ಇರುತ್ತೆ ನೋಡಿ. ಎಮ್ ಆರ್ ಎಫ್ ಟೈರ್ ಥರ ಎಲ್ಲ ಇರಲ್ಲ ಇದು, ಈಸಿ ಅಷ್ಟು. ನೋಡಿ ಹೆಂಗಿದೆ ಅಂತ ಇಲ್ಲಿ ನೋಡಿ.
ಸೊ ಇದೇನು ಕಾಣ್ತಾ ಇದೆಯಲ್ಲ, ಇಲ್ಲಿಂದಾನೇ ಮಿಸೈಲ್ ಡ್ರಾಪ್ ಮಾಡೋದು ಈ ಒಂದು ಪೋರ್ಷನಿಂದ. ನೋಡಿ ಓಪನ್ ಇದೆ, ಇಲ್ಲಿಂದಾನೇ ಮಿಸೈಲ್ ಡ್ರಾಪ್ ಮಾಡ್ತಾರೆ. ಈ ಥರ ಒಂದು ಟೈರ್ಸ್ ಎಲ್ಲ ನೋಡ್ಬೋದು. ಎಂಜಿನ್ ಪಾರ್ಟ್, ಈ ಸೈಡ್ ಎಂಜಿನ್ ಪಾರ್ಟ್, ಈ ಥರ ಒಂದು ಈ ಒಂದು AIRCRAFT ನ ಕೆಳಗಡೆ ಪೋರ್ಷನ್ ನಾವು ನೋಡ್ಬೋದು. ಸೊ ಇದು ಏನಿದೆಯಲ್ಲ ಮುಂದ್ಗಡೆ, ಇಲ್ಲಿಂದ ಮುಂದೆ ಫ್ರಂಟ್ ಟೈರ್ ಏನಿದೆಯಲ್ಲ ಅದು ಒಳಗಡೆ ಹೋಗುತ್ತೆ, ಅಂದರೆ ಮೇಲ್ಗಡೆ ಹೋಗುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ ಇದು, ತುಂಬ ಭಯಂಕರ ಕುಣಿತ ಕೂಡ ಕಾಣ್ತಾ ಇದೆ ಇದು. ಟೈರ್ ನೋಡ್ಬೋದು ಹೇಗಿದೆ ಅಂತ ಲಾಕ್ ಮಾಡಿಟ್ಟಿದ್ದಾರೆ ಈ ಟೈರ್ನ. ಆ್ಯಂಡ್ ಎಂಜಿನ್ ನೋಡ್ಬೋದು, ಟೂ ಎಂಜಿನ್ಸ್ ಈ ಸೈಡ್ ಆ್ಯಂಡ್ ಟೂ ಎಂಜಿನ್ ಆ ಸೈಡ್. ಆಲ್ರೆಡಿ ನಾನು ತೋರಿಸ್ತೀನಿ ನಿಮಗೆ. ಈ ಥರ ಒಂದು AIRCRAFT ನ ವ್ಯೂ ಇದೆ, ತುಂಬ ಭಯಂಕರ ಕಾಣ್ತಾ ಇದೆ ನೋಡೋಕ್ಕೆ ಆ್ಯಂಡ್ ರಿಯಲಿ ಬ್ಯೂಟಿಫುಲ್ ಕೂಡ ಇದೆ ಈ AIRCRAFT. ಸೊ ಇಲ್ಲಿಂದ ನಾವು ನೋಡ್ಬೋದು ಟೋಟಲ್ ಆಗಿ ಫೋರ್ ಎಂಜಿನ್ಸ್ನ, ಫೋರ್ ಫ್ಯಾನ್ ಕಾಣ್ತಾ ಇಲ್ಲ ಅಲ್ಲಿ, ಆ್ಯಕ್ಚುಲಿ ಎಂಜಿನ್ಸ್ ಇರೋದು ಆ ಒಂದು ಫ್ಯಾನ್ನ ಒಳಗಡೆ ಅಲ್ಲಿ. ಸೊ ಈ ವಿಡಿಯೋ ಇಲ್ಲಿ ಏನು ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much, bye, take care.